ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ಸೆಷನಲ್ಲಿ ನಾವು ಎಂಟನೇ ತರಗತಿಯ ಎರಡನೇ ಅಧ್ಯಾಯವಾಗಿರುವಂತಹ ವಾಲಿಬಾಲ್ ಈ ಒಂದು ಅಧ್ಯಾಯದಲ್ಲಿ ಮೌಲ್ಯಾಂಕನ ಪರೀಕ್ಷೆಗೆ ಬರುವಂತಹ ಬರಬಹುದಾದಂತಹ ಸಂಭವನೀಯ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳೇ, ಈ ವಾಲಿಬಾಲ್ ಆಟದಲ್ಲಿ ಒಂದು ವಾಕ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳಬಹುದು ಅಥವಾ ಬಿಟ್ಟ ಸ್ಥಳ ತುಂಬಿರಿ, ಇದಕ್ಕೆ ಯಾವ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಅಮೆರಿಕ ದೇಶದಲ್ಲಿ ವಾಲಿಬಾಲ್ ಆಟವನ್ನು ಕಂಡುಹಿಡಿಯಲಾಯಿತು. ಇಲ್ಲಿ ಪ್ರಶ್ನೆಯನ್ನು ಕೇಳಬಹುದು, ಯಾವ ದೇಶದಲ್ಲಿ ಅಥವಾ ಡ್ಯಾಶ್ ದೇಶದಲ್ಲಿ ವಾಲಿಬಾಲ್ ಆಟವನ್ನು ಕಂಡುಹಿಡಿಯಲಾಯಿತು? ವಿದ್ಯಾರ್ಥಿಗಳಾದ ನೀವು ಬರೀತೀರಿ, ಅಮೇರಿಕಾ ಈ ಒಂದು ದೇಶದಲ್ಲಿ ವಾಲಿಬಾಲ್ ಆಟವನ್ನು ಕಂಡುಹಿಡಿಯಲಾಯಿತು. ಎರಡನೇ ಪ್ರಶ್ನೆ, ವಾಲಿಬಾಲ್ ಆಟದ ಮೊಟ್ಟ ಮೊದಲಿನ ಹೆಸರೇನು? ವಾಲಿಬಾಲ್ ಆಟವನ್ನು ಈ ಹಿಂದಿನ ಹೆಸರೇನು ಅಂತ ಕೇಳಿದರೆ ನೀವು ಬರೀತೀರಿ ವಿದ್ಯಾರ್ಥಿಗಳೇ, ಮಿಂಟೋನೆಟ್. ವಾಲಿಬಾಲ್ ಆಟವನ್ನು ಮೊದಲು ಮಿಂಟೋನೆಟ್ ಅಂತ ಕರೀತಾ ಇದ್ರು, ನಂತರ ಅದಕ್ಕೆ ವಾಲಿಬಾಲ್ ಎನ್ನುವಂಥ ಹೆಸರು ಬಂತು. ಮೂರನೇ ಪ್ರಶ್ನೆ, ವಾಲಿಬಾಲ್ ಆಟದ ಅಂಕಣವು ಡ್ಯಾಶ್ ಉದ್ದ ಮತ್ತು ಡ್ಯಾಶ್ ಮೀಟರ್ ಅಗಲ ಇರುತ್ತದೆ. ಉದ್ದ ಮತ್ತು ಅಗಲ ಎಷ್ಟು ಇರುತ್ತದೆ ಅಂತ ಕೇಳಿದರೆ ವಾಲಿಬಾಲ್ ಆಟದ ಅಂಕಣವು ಹದಿನೆಂಟು ಮೀಟರ್ ಉದ್ದ ಇರುತ್ತೆ, ಒಂಬತ್ತು ಮೀಟರ್ ಅಗಲವಾಗಿರುತ್ತೆ ಎನ್ನುವಂತಹ ಉತ್ತರವನ್ನು ನೀವು ಬರೀತೀರಿ. ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ವಾಲಿಬಾಲ್ ಆಟದ ಜಾಳಿಗೆಯ ಮೇಲೆ ಅಂದರೆ ನೆಟ್ನ ಮೇಲೆ ಬದಿಗೆರೆಗೆ ಅನುಗುಣವಾಗಿ ಕಟ್ಟಲ್ಪಟ್ಟಿರುವಂತಹ ಉಪಕರಣಕ್ಕೆ ಡ್ಯಾಶ್ ಎನ್ನುತ್ತಾರೆ. ವಾಲಿಬಾಲ್ ನೆಟ್ಟಿನ ಎರಡೂ ತುದಿಗಳಲ್ಲಿ ಅಂದರೆ ಬದಿಗೆರೆಯ ನೇರದಲ್ಲಿ ನೆಟ್ಟಿನ ಮೇಲೆ ಒಂದು ಉಪಕರಣವನ್ನು ಕಟ್ಟಿರ್ತಾರೆ. ಅದಕ್ಕೆ ಏನಂತ ಕರೀತಾರೆ ವಿದ್ಯಾರ್ಥಿಗಳೇ? ಅದನ್ನು ಆ್ಯಂಟೆನಾ ಅಂತ ಕರೀತಾರೆ. ಐದನೇ ಪ್ರಶ್ನೆಯನ್ನು ನೋಡೋಣ. ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಡ್ಯಾಶ್ ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು. ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಒಲಿಂಪಿಕ್ಸ್ನಲ್ಲಿ ಸೇರಿಸಿದ್ದು ಟೋಕಿಯೋ ಒಲಿಂಪಿಕ್ಸ್ನಲ್ಲಿ. ಇಲ್ಲಿ ನೀವು ಟೋಕಿಯೋ ಅನ್ನುವಂತಹ ಉತ್ತರವನ್ನು ಬರೀತೀರಿ. ನೆಕ್ಸ್ಟ್ ನೋಡೋಣ ವಿದ್ಯಾರ್ಥಿಗಳೇ, ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರವನ್ನು ನೀವು ಆರಿಸ್ತಾ ಬರೀತಾ ಹೋಗಬೇಕು. ನೋಡೋಣ, ವಾಲಿಬಾಲ್ ನೆಟ್ನಲ್ಲಿರುವಂಥ ಆ್ಯಂಟೆನಾ ಆವಾಗಲೇ ನೋಡಿದ್ವಿ. ಇಲ್ಲಿ ನೀವು ಬದಿಯಲ್ಲಿ ಕಾಣ್ತಾ ಇದ್ದೀರಿ ವಾಲಿಬಾಲ್ ಕೋರ್ಟ್ ಇದೆ. ಕೋರ್ಟಿನ ಏನು ನೆಟ್ ಏನು ಕಾಣ್ತಾ ಇದ್ದೀರಿ, ನೆಟ್ಟಿನ ಮೇಲ್ಭಾಗದಲ್ಲಿ ಕೆಂಪು ಮತ್ತು ಬಿಳಿ ಬಣ್ಣದ ಎರಡು ಗೆರೆಗಳನ್ನು ಕಾಣ್ತಾ ಇದ್ದೀರಿ. ನೆಟ್ಟಿನ ಮೇಲ್ಭಾಗದಲ್ಲಿದೆ, ಅದನ್ನೇ ಆ್ಯಂಟೆನಾ ಅಂತ ಕರಿತೇವೆ. ಈ ಆ್ಯಂಟೆನಾಗೆ ಸಂಬಂಧಪಟ್ಟಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ವಾಲಿಬಾಲ್ ನೆಟ್ನಲ್ಲಿರುವಂತಹ ಆ್ಯಂಟೆನಾವು ನೆಟ್ನಿಂದ ಎಷ್ಟು ಅಂತರದವರೆಗೆ ಇರುತ್ತೆ. ನೆಟ್ ನೆಟ್ನಿಂದ ಮೇಲೆ ಎಷ್ಟು ಅಂತರ ಇರುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಕಾಣ್ತೀರಿ, ನೆಟ್ ಏನಿದೆ ಅದರಿಂದ ಮೇಲ್ಭಾಗದಲ್ಲಿದೆ. ಅದು ನೆಟ್ಟಿನಿಂದ ಸುಮಾರು ಎಂಬತ್ತು ಸೆಂಟಿಮೀಟರ್ ಎತ್ತರದಲ್ಲಿರುತ್ತೆ. ಇಲ್ಲಿ ಉತ್ತರ ಕೊಟ್ಟಿರುವಂಥದ್ದು ಒಂದು ಬಿಂದು ಎಂಟು ಮೀಟರ್ ಅಥವಾ ಎಂಬತ್ತು ಮೀಟರ್. ಎಂಬತ್ತು ಮೀಟರ್ ಅಲ್ಲ, ಬದಲಾಗಿ ಅದು ಎಂಬತ್ತು ಸೆಂಟಿಮೀಟರ್ ಅಂತ ಆಗಬೇಕು. ಒಂದು ಬಿಂದು ಎಂಟು ಸೊನ್ನೆ ಮೀಟರ್, ಎಂಬತ್ತು ಸೆಂಟಿಮೀಟರ್, ನೂರೆಂಬತ್ತು ಸೆಂಟಿಮೀಟರ್, ಒಂದು ಮೀಟರ್. ವಿದ್ಯಾರ್ಥಿಗಳೇ, ಒಟ್ಟು ಇದರ ಅದ್ದ ಉದ್ದ ಅನ್ನುವಂಥದ್ದು ಒಂದು ಬಿಂದು ಎಂಟು ಸೊನ್ನೆ ಮೀಟರ್ ಇರುತ್ತೆ. ಆ್ಯಂಟೆನದ್ದು ನೆಟ್ಟಿನಿಂದ ಎಂಬತ್ತು ಸೆಂಟಿಮೀಟರ್ ಮೇಲಿರುತ್ತೆ. ನೆಟ್ಟಿನ ಅಗಲ ಅನ್ನುವಂಥದ್ದು ಒಂದು ಮೀಟರ್ ಇರುತ್ತೆ. ಆದ್ದರಿಂದ ಸರಿಯಾದ ಉತ್ತರವಾಗಿರುತ್ತೆ ಒಂದು ಬಿಂದು ಇಲ್ಲಿ ಎಂಬತ್ತು ಸೆಂಟಿಮೀಟರ್. ಎರಡನೇ ಪ್ರಶ್ನೆ, ಮಹಿಳೆಯರ ಮತ್ತು ಜೂನಿಯರ್ಸ್ ವಿಭಾಗದ ವಾಲಿಬಾಲ್ ಪಂದ್ಯಗಳಲ್ಲಿ ಭೂಮಿಯ ಮೇಲ್ಭಾಗದಿಂದ ನೆಟ್ನ ಮೇಲಿನ ತುದಿಯವರೆಗೆ ಎತ್ತರ ಎಷ್ಟು? ಅಂದರೆ ಹೈಟ್, ನೆಟ್ ಹೈಟ್ ಎಷ್ಟಿರ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ನೀವು ಗ್ರೌಂಡ್ ಕಾಣ್ತಾ ಇದ್ದೀರಿ. ಗ್ರೌಂಡ್ನಿಂದ ಮೇಲ್ಭಾಗದಲ್ಲಿ ನೆಟ್ಟಿನ ತುದಿ ಅನ್ನುವಂಥದ್ದು ಎಷ್ಟು ಎತ್ತರಕ್ಕೆ ಇರುತ್ತೆ? ಅದು ಯಾವ ವಿಭಾಗಕ್ಕೆ ಇಲ್ಲಿ ಕೇಳಿರುವಂಥದ್ದು? ಮಹಿಳೆಯರ ಮತ್ತು ಜೂನಿಯರ್ಸ್ ವಿಭಾಗದ ವಾಲಿಬಾಲ್ ಪಂದ್ಯಗಳಲ್ಲಿ. ಇಲ್ಲಿ A two point two four, B two point four two, C two point three zero, D two point four three ಅಂತ ಕೇಳಿದ್ದಾರೆ. ಇಲ್ಲಿ ನೀವು ಟೂ ಪಾಯಿಂಟ್ ಟೂ ಫೋರ್, ಎರಡು ಬಿಂದು ಎರಡು ನಾಲ್ಕು ಮೀಟರ್ ಅಂತ ಬರೀತೀರಿ. ಮೂರನೇ ಪ್ರಶ್ನೆ, ಪುರುಷರ ವಿಭಾಗದ ವಾಲಿಬಾಲ್ ಪಂದ್ಯಗಳಲ್ಲಿ ಭೂಮಿಯ ಮೇ ಏನು ಮೇಲ್ಭಾಗದಿಂದ ನೆಟ್ನ ತುದಿಯವರೆಗೆ ಎಷ್ಟು ಎತ್ತರ ಇರುತ್ತೆ ಅಂತ ಕೇಳಿದ್ದಾರೆ. ಮೇಲ್ಗಡೆ ಇರುವಂಥದ್ದು ಮಹಿಳೆಯರಿಗೆ, ಕೆಳಗಡೆ ಇರುವಂಥದ್ದು ಪುರುಷರಿಗೆ. ಪುರುಷರಿಗೆ ನೆಟ್ ಹೈಟ್ ಅನ್ನುವಂಥದ್ದು two point four three metre ಆಗಿರುತ್ತೆ. ಎರಡು ಬಿಂದು ನಾಲ್ಕು ಮೂರು ಮೀಟರ್ ಅಂತ ಬರೀತೀರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ವಾಲಿಬಾಲ್ ಪಂದ್ಯದಲ್ಲಿ ಮೊದಲ ಸೆಟ್ನ ನಂತರ ವಿಶ್ರಾಂತಿ ನೀಡಲಾಗುತ್ತೆ. ಆ ವಿಶ್ರಾಂತಿಯ ಅವಧಿ ಎಷ್ಟು? ವಾಲಿಬಾಲ್ ಆಟದಲ್ಲಿ ಐದು ಸೆಟ್ ಇರುತ್ತೆ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ. ಪ್ರತಿ ಸೆಟ್ ಆದ ಮೇಲೆ, ಮೊದಲ ಸೆಟ್ ಆದ ಮೇಲೆ ಎರಡನೇ ಸೆಟ್ ನಡುವೆ ಎಷ್ಟು ನಿಮಿಷಗಳ ಏನು ವಿಶ್ರಾಂತಿಯನ್ನು, ರೆಸ್ಟನ್ನು ಕೊಡಲಾಗುತ್ತೆ ಅಂತ ಕೇಳಿದ್ದಾರೆ. ಇದು ಮೂರು ನಿಮಿಷದ ವಿಶ್ರಾಂತಿಯನ್ನು ಕೊಡಲಾಗುತ್ತೆ. ಐದನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ವಾಲಿಬಾಲ್ ಪಂದ್ಯದಲ್ಲಿ ಒಂದು ಟೈಮ್ ಔಟ್ನ ಸಮಯ ಎಷ್ಟು? ವಾಲಿಬಾಲ್ ಆಟದಲ್ಲಿ ಪ್ರತಿ ಇನ್ನಿಂಗ್ಸ್ನಲ್ಲಿ, ಪ್ರತಿ ಸೆಟ್ನಲ್ಲಿ ಎರಡು ಬಾರಿ ಒಂದೊಂದು ತಂಡಗಳಿಗೆ ಟೈಮ್ ಔಟನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆ ಎರಡು ಟೈಮ್ ಔಟ್ಗಳಲ್ಲಿ ಪ್ರತಿ ಟೈಮ್ ಔಟ್ನ ಅವಧಿ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಮೂವತ್ತು ಸೆಕೆಂಡ್. ಇಲ್ಲಿ ಮೇಲ್ಗಡೆ ಕೇಳಿರುವಂಥದ್ದು ಎರಡು ಸೆಟ್ಗಳ ನಡುವಿನ ವಿಶ್ರಾಂತಿ ಅವಧಿ, ಅದು ಮೂರು ನಿಮಿಷ. ಪ್ರತಿ ಸೆಟ್ನಲ್ಲಿ ಒಂದು ತಂಡದ ಕ್ಯಾಪ್ಟನ್ ಕೇಳ್ತಾನೆ ಟೈಮ್ ಔಟನ್ನು, ಆವಾಗ ಅಫಿಷಿಯಲ್ಸ್ ಟೈಮ್ ಔಟನ್ನು ಕೊಡ್ತಾರೆ, ಅದು ಮೂವತ್ತು ಸೆಕೆಂಡ್ ಆಗಿರುತ್ತೆ.
ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಾಲಿಬಾಲ್ ಆಟದ ಪ್ರತಿ ಸೆಟ್ನಲ್ಲಿ ಪ್ರತಿ ತಂಡ ಪಡೆಯಬಹುದಾದಂತಹ ಟೈಮ್ ಔಟ್ಗಳ ಸಂಖ್ಯೆ ಎಷ್ಟು? ನಾನು ಈಗಾಗಲೇ ಹೇಳಿದ್ದೇನೆ, ಪ್ರತಿ ಸೆಟ್ನಲ್ಲಿ ಒಬ್ಬ ತಂಡದ ಕ್ಯಾಪ್ಟನ್ ಏನು ಮಾಡ್ಬೋದು ಅಂದರೆ ಅಫಿಷಿಯಲ್ಸ್ ಹತ್ರ, ನಿರ್ಣಾಯಕರ ಹತ್ರ ಎರಡು ಬಾರಿ ಟೈಮ್ ಔಟನ್ನು ತಗೊಳ್ಬೋದು. ಪ್ರತಿ ಟೈಮ್ ಔಟ್ ಮೂವತ್ತು ಸೆಕೆಂಡ್ ಇದು ಆಗಿರುತ್ತೆ. ಏಳನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ವಾಲಿಬಾಲ್ ಆಟದಲ್ಲಿ ಆಟಗಾರರ ಎದೆ ಸಂಖ್ಯೆ, ಇದನ್ನು ನಾವು ಬಿಬ್ ನಂಬರ್ ಅಂತ ಕರಿತೀವಿ. B I B bib number. ಮೊದಲು ಚೆಸ್ಟ್ ನಂಬರ್ ಅಂತ ಕರೀತಾ ಇದ್ರು, ಆದರೆ ಅದಕ್ಕೆ ನಿಜವಾದ ಸರಿಯಾದ ಹೆಸರು bib number, B I B bib number, ಎದೆ ಸಂಖ್ಯೆ. ಅದು ಎಷ್ಟರಿಂದ ಎಷ್ಟರವರೆಗೆ ಇರುತ್ತೆ ಅಂತ ಕೇಳಿದ್ದಾರೆ. ಒಂದರಿಂದ ಹನ್ನೆರಡು, ಒಂದರಿಂದ ಹದಿನೈದು, ಒಂದರಿಂದ ಹದಿನೆಂಟು, ಒಂದರಿಂದ ಇಪ್ಪತ್ತು. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಒಂದರಿಂದ ಹದಿನೆಂಟರವರೆಗಿನ ನಂಬರ್ಗಳನ್ನು ಅವರು ಹೊಂದಿರಬಹುದು. ಈಗ ನನ್ನ ಫೇವ್ರೇಟ್ ನಂಬರ್ ನೂರು ಅಂತ ಆಗಿದೆ, ಅಥವಾ ನನ್ನ ಫೇವ್ರೇಟ್ ನಂಬರ್ ಇಪ್ಪತ್ತೊಂದು ಅಂತ ಅಂದ್ಕೊಂಡ್ರೆ ನಾನು ಇಪ್ಪತ್ತೊಂದು ನಂಬರ್ನ ತಗೊಳ್ಳಿಕ್ಕೆ ಆಗಲ್ಲ. ಬದಲಾಗಿ ಒಂದರಿಂದ ಹದಿನೆಂಟರ ಒಳಗಿನ ಯಾವುದೇ ಸಂಖ್ಯೆಯನ್ನು ಅವರು ತಗೊಳ್ಬೇಕಾಗತ್ತೆ. ನೆಕ್ಸ್ಟ್ ನೋಡೋಣ ವಿದ್ಯಾರ್ಥಿಗಳೇ. ಇದೀಗ ವಾಲಿಬಾಲ್ ಇದರ ಬಗ್ಗೆ ನೋಡಿದ್ವಿ, ಎದೆ ಸಂಖ್ಯೆ ಬಗ್ಗೆ ನೋಡಿದ್ವಿ. ನೆಕ್ಸ್ಟ್, ವಾಲಿಬಾಲ್ ಪಂದ್ಯದ ಒಂದು ಸೆಟ್ನಲ್ಲಿ ಎಷ್ಟು ಮಂದಿ ಆಟಗಾರರನ್ನು ಬದಲಾವಣೆ ಮಾಡಬಹುದು? ಒಂದೊಂದು ಸೆಟ್ನಲ್ಲಿ ಒಟ್ಟು ಎಷ್ಟು ಮಂದಿ ಆಟಗಾರರನ್ನು ಸಬ್ಸ್ಟಿಟ್ಯೂಟ್ ಮಾಡ್ಬೋದು, ಚೇಂಜ್ ಮಾಡ್ಬೋದು, ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಕೇಳಿದ್ದಾರೆ. ಇಲ್ಲಿ ಎ ಮೂರು ಮಂದಿ, ಬಿ ಐದು ಮಂದಿ, ಸಿ ಆರು ಮಂದಿ, ಡಿ ಏಳು ಮಂದಿ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಆರು ಮಂದಿಯನ್ನು ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ಪ್ರತಿ ಇನ್ನಿಂಗ್ಸ್ನಲ್ಲಿ ಆರು ಮಂದಿಯನ್ನು ಚೇಂಜ್ ಮಾಡಲಿಕ್ಕೆ, ಸಬ್ಸ್ಟಿಟ್ಯೂಟ್ ಮಾಡಲಿಕ್ಕೆ, ಬದಲಾವಣೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಒಂಬತ್ತನೇ ಪ್ರಶ್ನೆ, ವಾಲಿಬಾಲ್ ಆಟದಲ್ಲಿ ಸರ್ವಿಸ್ ಬದಲಾವಣೆಯ ಸಂದರ್ಭದಲ್ಲಿ ಸಮಯದಲ್ಲಿ ಸರ್ವಿಸ್ ಮಾಡುವ ತಂಡದವರು ಯಾವ ರೀತಿ ಸ್ಥಾನ ಬದಲಾವಣೆಯನ್ನು ಮಾಡ್ಕೊಳ್ತಾರೆ? ಅಂದರೆ ಇಲ್ಲಿ ರೊಟೇಷನ್ ಅಂತ ನಾವೇನು ಹೇಳ್ತೇವೆ, ಸ್ಥಾನವನ್ನು ಬದಲಾಯಿಸುವಂಥದ್ದು, ಅದು ಯಾವ ಮಾದರಿಯಲ್ಲಿ ಇರುತ್ತೆ ಅಂತ ಕೇಳಿದ್ದಾರೆ. ಎ ಗಡಿಯಾರದ ಮುಳ್ಳು ಸುತ್ತುವ ಅದರ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಇರುತ್ತಾ? ಬಿ ಗಡಿಯಾರದ ಮುಳ್ಳು ಸುತ್ತುವ ರೀತಿಯಲ್ಲಿ, ಅಂದರೆ ಕ್ಲಾಕ್ ವೈಸ್ ಇರುತ್ತಾ? ಅಥವಾ ಸಿ ಇಂಗ್ಲಿಷ್ನ ಝಡ್ ಆಕಾರದಲ್ಲಿರುತ್ತಾ? ಡಿ ಬದಲಾವಣೆ ಮಾಡಿಕೊಳ್ಳಲೇಬೇಕೆಂಬ ನಿಯಮ ಇಲ್ವಾ ಅನ್ನುವಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಗಡಿಯಾರದ ಮುಳ್ಳು ಸುತ್ತುವ ರೀತಿಯಲ್ಲಿ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ತನ್ನ ಸ್ಥಾನವನ್ನು ಬದಲಾಯಿಸಿಕೊಳ್ತಾರೆ. ಅದು ರೊಟೇಷನ್ ಅನ್ನುವಂಥ ಇನ್ನೊಂದು ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ, ಆವಾಗ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹತ್ತನೇ ಪ್ರಶ್ನೆ, ವಾಲಿಬಾಲ್ ಆಟದ ಪ್ರತಿ ಸೆಟ್ನಲ್ಲಿ ನಿರ್ಣಾಯಕ ಸೆಟ್ಟನ್ನು ಬಿಟ್ಟು ಎಷ್ಟು ಅಂಕಗಳದ್ದಾಗಿರುತ್ತೆ ಅಂತ ಕೇಳಿದ್ದಾರೆ. ಅಲ್ಲಿ ಹದಿನೈದು ಅಂಕ, ಇಪ್ಪತ್ತೊಂದು ಅಂಕ, ಇಪ್ಪತ್ತೈದು ಅಂಕ, ಹದಿನೇಳು ಅಂಕ. ಇಲ್ಲಿ ವಿದ್ಯಾರ್ಥಿಗಳೇ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಇಪ್ಪತ್ತೈದು ಅಂಕಗಳು. ವಾಲಿಬಾಲ್ ಆಟದಲ್ಲಿ ಪ್ರತಿ ಸೆಟ್ನಲ್ಲಿ ಸೆಟ್ನಲ್ಲಿ ಇಪ್ಪತ್ತ ಐದು ಅಂಕಗಳು ಇರುತ್ತೆ. ಹನ್ನೊಂದನೇ ಪ್ರಶ್ನೆ, ವಾಲಿಬಾಲ್ ಆಟದಲ್ಲಿ ಒಂದು ವೇಳೆ ಎರಡೂ ತಂಡಗಳು ಎರಡೆರಡು ಸೆಟ್ಗಳನ್ನು ಜಯಗಳಿಸಿದ್ರೆ, ಅಂದರೆ ವಾಲಿಬಾಲ್ ಆಟದಲ್ಲಿ ಒಟ್ಟು ಐದು ಸೆಟ್ ಇರುತ್ತೆ.
ಎರಡೆರಡು ಸೆಟ್ಟುಗಳು ಜಯಗಳಿಸಿದರೆ ಆವಾಗ ನಿರ್ಣಾಯಕ ಸೆಟ್ ಆಗಿರುತ್ತೆ. ಆ ನಿರ್ಣಾಯಕ ಸೆಟ್ ಎಷ್ಟು ಅಂಕಗಳದ್ದಾಗಿರುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಎ ಹದಿನೈದು ಅಂಕ, ಬಿ ಇಪ್ಪತ್ತೊಂದು ಅಂಕಗಳು, ಸಿ ಇಪ್ಪತ್ತೈದು ಅಂಕಗಳು, ಡಿ ಹದಿನೇಳು ಅಂಕಗಳು. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಹದಿನೈದು ಅಂಕಗಳು. ಹನ್ನೆರಡನೇ ಪ್ರಶ್ನೆ, ವಾಲಿಬಾಲ್ನ ಸುತ್ತಳತೆ ಎಷ್ಟು? ಇಲ್ಲಿ ಕಾಣ್ತಾ ಇದ್ದೀರಿ ನೀವು, ಬಲಭಾಗದಲ್ಲಿ ಕೆಳಗಡೆ ಇದೆ. ವಾಲಿಬಾಲ್ನ ಇದರ ಸುತ್ತಳತೆ ಎಷ್ಟು ಸೆಂಟಿಮೀಟರ್ ಇರುತ್ತೆ? ಅರವತ್ತೈದರಿಂದ ಅರವತ್ತೇಳು, ಎಪ್ಪತ್ತೈದರಿಂದ ಎಪ್ಪತ್ತೇಳು, ಎಂಬತ್ತೈದರಿಂದ ಎಂಬತ್ತೇಳು, ಐವತ್ತೈದರಿಂದ ಐವತ್ತೇಳು. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ವಿದ್ಯಾರ್ಥಿಗಳೇ ಅರವತ್ತೈದರಿಂದ ಅರವತ್ತೇಳು ಸೆಂಟಿಮೀಟರ್ ವಾಲಿಬಾಲ್ನ ಸುತ್ತಳತೆ ಆಗಿರುತ್ತೆ. ಹ್ಯಾಂಡ್ಬಾಲಲ್ಲಾದರೆ junior section, senior section, male, female, ಪುರುಷರು, ಮಹಿಳೆಯರು, ಇದರ ಬಾಲ್ ಸೈಜ್ ಏನಿದೆ ಅದು ವೇರಿಯೇಷನ್ ಆಗುತ್ತೆ, ಚೇಂಜ್ ಆಗುತ್ತೆ. ಆದರೆ ವಾಲಿಬಾಲ್ನಲ್ಲಿ ನೀವು ನೆನಪಿಡುವಂಥದ್ದು ಬಹಳ ಸುಲಭವಾಗಿರುತ್ತೆ. ಅರವತ್ತೈದರಿಂದ ಅರವತ್ತೇಳು ಸೆಂಟಿಮೀಟರ್ ಈ ಸುತ್ತಳತೆಯ ವಾಲಿಬಾಲ್ ಅನ್ನುವಂಥದ್ದು ಎಲ್ಲರೂ ಬಳಸುವಂಥದ್ದು. ವಾಲಿಬಾಲ್ನ ತೂಕ ಎಷ್ಟು, ಎಷ್ಟು ವೇಟ್ ಇರುತ್ತೆ ಅಂತ ಕೇಳಿದರೆ ವಾಲಿಬಾಲ್ನ ತೂಕ ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತು ಗ್ರಾಮ್ನಷ್ಟು ಇರುತ್ತೆ. ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತು ಗ್ರಾಮ್ ಇದಕ್ಕೆ ಸರಿಯಾದ ಉತ್ತರ. ಉಳಿದ ಇನ್ನೂರ ಐವತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಪ್ಪತ್ತರಿಂದ ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತರಿಂದ ಇನ್ನೂರ ತೊಂಬತ್ತು ಸರಿಯಾದ ಉತ್ತರವಾಗಿರಲ್ಲ. ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತು ಗ್ರಾಮ್ ವಾಲಿಬಾಲ್ ತೂಕ ಇರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ವಾಲಿಬಾಲ್ನ ಅಂಕಣ ಅಂಕಣ ಅದರ ಉದ್ದ ಮತ್ತು ಅಗಲ ಎಷ್ಟು ಇರುತ್ತೆ ಅಂತ ಕೇಳಿದ್ದಾರೆ. ಹದಿನೆಂಟು ಗುಣಿಸು ಒಂಬತ್ತು ಮೀಟರ್, ಹದಿನೇಳು ಗುಣಿಸು ಒಂಬತ್ತು ಮೀಟರ್, ಹದಿನೆಂಟು ಗುಣಿಸು ಒಂಬತ್ತು ಮೀಟರ್, ಇಲ್ಲಿ ಹತ್ತೊಂಬತ್ತು ಗುಣಿಸು ಒಂಬತ್ತು ಮೀಟರ್. ಇಲ್ಲಿ ಎರಡು ಉತ್ತರಗಳು ರಿಪೀಟ್ ಆಗಿವೆ, ಬಟ್ ಎರಡು ಉತ್ತರಗಳು ಸರಿಯಾದ ಉತ್ತರ. ಹದಿನೆಂಟು ಗುಣಿಸು ಒಂಬತ್ತು ಮೀಟರ್ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ನೆಕ್ಸ್ಟ್ ನೋಡೋಣ, ಈ ಕೆಳಗಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಒಂದು ವಾಕ್ಯ ಬರೆದು ಸಾಕಾಗತ್ತೆ ಅಥವಾ ಎರಡು ವಾಕ್ಯಗಳಲ್ಲಿ ಬರಿಬಹುದು. ವಾಲಿಬಾಲ್ ಆಟವನ್ನು ಕಂಡು ಹಿಡಿದವರು ಯಾರು ಮತ್ತು ಯಾವಾಗ ಕಂಡು ಹಿಡಿದರು ಅನ್ನುವಂಥ ಪ್ರಶ್ನೆ ಇದೆ. ವಾಲಿಬಾಲ್ ಆಟವನ್ನು ಫೆಬ್ರವರಿ ಒಂಬತ್ತು ಅಂದರೆ ಈಗ ಹುಟ್ಟಿದ ಬಾಗಿ ಒಂದು ಹನ್ನೆರಡು ದಿನಗಳ ಆಗಿದೆ ಅಷ್ಟೇ, ಅಂದರೆ ಇದು ಫೆಬ್ರವರಿ ತಿಂಗಳು, ಫೆಬ್ರವರಿ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತ ಐದರಲ್ಲಿ ಈ ಆಟವನ್ನು ಕಂಡುಹಿಡಿಯಲಾಯಿತು. ಕಂಡುಹಿಡಿದವರು ಯಾರು? ಈ ಆಟವನ್ನು ಕಂಡುಹಿಡಿದವರು ವಿಲಿಯಂ ಜಿ ಮಾರ್ಗನ್. ಈ ಒಂದು ಹೆಸರನ್ನು ನೀವು ಯಾವತ್ತೂ ನೆನ್ಪಿಟ್ಕೊಳ್ಬೇಕು. ವಾಲಿಬಾಲ್ ಅಂತ ಹೇಳಿದಾಗ ವಾಲಿಬಾಲ್ ಆಟವನ್ನು ಕಂಡುಹಿಡಿದವರು ಯಾರು? ವಿಲಿಯಂ ಜಿ ಮಾರ್ಗನ್ ರವರು ಈ ಆಟವನ್ನು ಕಂಡುಹಿಡಿದರು. ವಾಲಿಬಾಲ್ ಆಟಕ್ಕೆ ಮೊದಲಿನ ನಿಯಮಗಳನ್ನು ರೂಪಿಸಿದ ಸಂಸ್ಥೆ ಯಾವುದು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. Y M C A, Young Men's Christian Association ಅನ್ನುವಂತಹ ಸಂಸ್ಥೆಯು ವಾಲಿಬಾಲ್ ಆಟಕ್ಕೆ ಮೊದಲಿಗೆ ನಿಯಮವನ್ನು ರೂಪಿಸಿತು. ಮೂರನೇ ಪ್ರಶ್ನೆ, ವಾಲಿಬಾಲ್ ಆಟದ ಅಂಕಣದಲ್ಲಿ ಮಧ್ಯಗೆರೆಯಿಂದ ಮೂರು ಮೀಟರ್ ದೂರದಲ್ಲಿರಿ ಒಂದು ಗೆರೆಯನ್ನು ನೀವು ಕಾಣ್ತೀರಿ. ಮಧ್ಯಗೆರೆಯಿಂದ ಮೂರು ಮೀಟರ್ ದೂರದಲ್ಲಿರುವಂತಹ ಗೆರೆ, ಈ ಗೆರೆಯನ್ನು ಏನೆಂದು ಕರೆಯುತ್ತಾರೆ ಎನ್ನುವಂಥ ಪ್ರಶ್ನೆ ಇದೆ. ಈ ಗೆರೆಯನ್ನು ಆಕ್ರಮಣ ಗೆರೆ ಅಥವಾ ಅಟ್ಯಾಕ್ ಲೈನ್ ಅಂತ ಕರೀತಾರೆ.
ನಾಲ್ಕನೇ ಪ್ರಶ್ನೆ, ವಾಲಿಬಾಲ್ ಆಟದಲ್ಲಿ ಬಳಸುವಂಥ ಉಪಕರಣ. ನೀವು ಬಲಭಾಗದಲ್ಲಿ ಮೇಲ್ಗಡೆ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೀರಿ ವಾಲಿಬಾಲ್ ಆಟದಲ್ಲಿ ಬಳಸುವಂಥ ಉಪಕರಣ. ನೀವು ಒಂದು ನಾಲ್ಕೈದು ನಾಲ್ಕು ಉಪಕರಣಗಳನ್ನು ಬಳಸಿದ್ರೆ ಸಾಕಾಗುತ್ತೆ. ಇಲ್ಲಿ ಉಪಕರಣ ಅಂದ ತಕ್ಷಣ ನೀವು ವಾಲಿಬಾಲ್ ಕೋರ್ಟನ್ನು, ವಾಲಿಬಾಲ್ ಆಟವನ್ನು ನೀವು ನೆನಪಿಸ್ಕೊಂಡ್ರೆ ಅಲ್ಲಿ ಏನೇನು ವಸ್ತುಗಳು ಇರುತ್ತೆ ಅನ್ನುವಂಥದ್ದು ನಿಮ್ಮ ನೆನಪಿಗೆ ಬರುತ್ತೆ. ನೀವು ಕಾಣ್ತೀರಿ, ವಾಲಿಬಾಲ್ ಅಂದ ತಕ್ಷಣ ನೆಟ್ ಬೇಕೇ ಬೇಕಾಗುತ್ತೆ, ನೆಟ್ ಇರುತ್ತೆ. ನೆಟ್ಟಿನ ಎರಡು ಭಾಗದಲ್ಲಿ ಆ್ಯಂಟೆನಾಗಳು ಇರುತ್ತೆ. ಈ ನೆಟ್ಟನ್ನು ಕಟ್ಟಲಿಕ್ಕೆ ಕಂಬಗಳು ಬೇಕಾಗತ್ತೆ, ಕಂಬಗಳು ಇರುತ್ತೆ. ಆಡಲಿಕ್ಕೆ ಬಾಲ್ ಬೇಕಾಗತ್ತೆ, ಚೆಂಡು ಇರುತ್ತೆ. ಅದರ ಜೊತೆಯಲ್ಲಿ ಸುಣ್ಣದ ಗೆರೆಗಳು ಬೇಕಾಗತ್ತೆ, ಮತ್ತು ವಿಸಿಲ್ ಬೇಕಾಗತ್ತೆ, ಜೆರ್ಸಿ ಬೇಕಾಗತ್ತೆ, ಶೂಸ್ ಬೇಕಾಗತ್ತೆ. ಇದೆಲ್ಲ ವಸ್ತುಗಳು ಕೂಡ ನಮಗೆ ವಾಲಿಬಾಲ್ ಆಟದಲ್ಲಿ ಬಳಸುವಂತಹ ಉಪಕರಣಗಳು. ಮುಂದಿನ ಪ್ರಶ್ನೆ, ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿರುವಂಥ ಆಟಗಾರರ ಸಂಖ್ಯೆ ಎಷ್ಟು? ಇಲ್ಲಿ ಭಾಳ ಕನ್ಫ್ಯೂಸಿಂಗ್ ಪ್ರಶ್ನೆ ಇದು. ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿ ಆಟಗಾರರ ಸಂಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿರುವಂಥ ಆಟಗಾರರ ಸಂಖ್ಯೆ ಆರು ಅಂತ ಇಲ್ಲಿ ಇದೆ. ಆ್ಯಕ್ಚುಲಿ ಆರಲ್ಲ, ಅದು ಬದಲಾಗಿ ಹನ್ನೆರಡು ಜನ ಆಟಗಾರರು ಇರ್ತಾರೆ. ಇಲ್ಲಿ ಅಂಕಣದಲ್ಲಿ ಆಡುವಂತಹ ಆಟಗಾರರ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ನೀವು ಆರು ಅಂತ ಬರೀತೀರಿ. ಒಂದು ವಾಲಿಬಾಲ್ ತಂಡದಲ್ಲಿರುವಂಥ ಆಟಗಾರರ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಹನ್ನೆರಡು ಬರೀತೀರಿ. ಇದನ್ನು ಯಾವತ್ತೂ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇಲ್ಲಿ ಉತ್ತರ ಹನ್ನೆರಡು ಅಂತ ಆಗಬೇಕು. ಒಂದು ತಂಡದಲ್ಲಿ ಹನ್ನೆರಡು ಮಂದಿ ಆಟಗಾರರು ಇರ್ತಾರೆ. ಆರು ಮಂದಿ ಒಮ್ಮೆ ಆಟಗಾರರು ಸಕ್ರಿಯವಾಗಿ ಅಂಕಣದೊಳಗಡೆ ಆಡ್ತಾರೆ, ಆರು ಮಂದಿ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಆಡ್ತಾರೆ. ಒಟ್ಟು ಹನ್ನೆರಡು ಮಂದಿ ಆಟಗಾರರು ಇರ್ತಾರೆ. ಈ ಕೆಳಗಂಡ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ವಾಲಿಬಾಲ್ ಆಟದ ನಿಯಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಇದರಲ್ಲಿ ತುಂಬ ನಿಯಮಗಳು ಇದೆ. ನೀವು ಅಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಬರೆಯಿರಿ ಅಂತ ಹೇಳಿದಾಗ ಮುಖ್ಯವಾದ ಎರಡು ಅಥವಾ ಮೂರು ನಿಯಮಗಳನ್ನು ಬರೆದ್ರೆ ಸಾಕಾಗುತ್ತೆ. ಐದಾರು ವಾಕ್ಯಗಳಲ್ಲಿ ಬರೆಯಿರಿ ಅಂತ ಹೇಳಿದಾಗ ನೀವು ಇದಿಷ್ಟು ವಾಕ್ಯಗಳನ್ನು ಬರೀಬೇಕಾಗತ್ತೆ. ಉದಾಹರಣೆಗೆ ಈಗ ಇದೇ ಪ್ರಶ್ನೆಯನ್ನು ಐದಾರು ವಾಕ್ಯಗಳಲ್ಲಿ ಕೇಳಿದ್ದಾರೆ ಅಂತ ಆದರೆ ನೀವೇನೇನು ಬರಿಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಒಂದು ವಾಲಿಬಾಲ್ ಆಟದ ತಂಡದಲ್ಲಿ ಆರು ಜನ ಆಟಗಾರರಿರ್ತಾರೆ, ಆರು ಜನ ಬದಲಿ ಆಟಗಾರರಿರ್ತಾರೆ, ಒಟ್ಟು ಹನ್ನೆರಡು ಆಟಗಾರರಿರ್ತಾರೆ. ಈ ಆಟವು ನಾಣ್ಯ ಚಿಮ್ಮುವಿಕೆಯ ಮುಖಾಂತರ ಯಾವ ತಂಡದವರು ಸರ್ವೀಸನ್ನು ಪ್ರಾರಂಭಿಸಬೇಕು ಅನ್ನೋದು ನಿರ್ಣಯವಾಗುತ್ತದೆ. ಮೂರನೇದಾಗಿ, ಸರ್ವಿಸ್ ಮಾಡುವ ತಂಡದಿಂದ ಒಬ್ಬ ಆಟಗಾರ ಸರ್ವಿಸ್ ಮಾಡುವ ಕ್ಷೇತ್ರದಲ್ಲಿ ನಿಂತು ಚೆಂಡನ್ನು ಗಾಳಿಯಲ್ಲಿ ತೂರಿ ಎದುರಾಳಿ ಜಾಳಿಗೆ ಮೇಲಿನಿಂದ ಎದುರಾಳಿ ಅಂಕಣದಲ್ಲಿ ಇಳಿಯುವ ಹಾಗೆ ಹೊಡೆಯಬೇಕು. ಇದಕ್ಕೆ ಸರ್ವಿಸ್ ಎನ್ನುತ್ತೇವೆ. ಈ ರೀತಿಯಾಗಿ ಬಂದ ಚೆಂಡನ್ನು ಎದುರಾಳಿ ತಂಡದವರು ಮೂರು ಸ್ಪರ್ಶಗಳನ್ನು ಮೀರದೆ ಸಂಯೋಜಿಸಿ ಜಾಳಿಗೆ ಮೇಲಿನಿಂದ ಹಿಂದಿರುಗಿಸಬೇಕು. ಇದನ್ನು ಅತಿ ಸರಳ ಸರ್ ಸೆಂಟೆನ್ಸ್ನಲ್ಲಿ ಬರೆಯಬಹುದು. ವಾಲಿಬಾಲ್ ಆಟ ಅನ್ನುವಂಥದ್ದು ಸರ್ವೀಸ್ನೊಂದಿಗೆ ಆರಂಭವಾಗುತ್ತದೆ. ಮೂರು ಸ್ಪರ್ಶಗಳನ್ನು ಮೀರದೆ ಎದುರಾಳಿ ತಂಡದ ಈ ಅಂಕಣಕ್ಕೆ ಚೆಂಡನ್ನು ಕಳುಹಿಸಬೇಕಾಗತ್ತೆ. ಸುಲಭವಾದ ಸೆಂಟೆನ್ಸಲ್ಲಿ ನೀವು ಬರೀಬಹುದು. ನಾಲ್ಕನೇದಾಗಿ, ಆಚೆಯಿಂದ ಈಚೆಗೆ ಮತ್ತು ಈಚೆಯಿಂದ ಆಚೆಗೆ ಚೆಂಡೇಟುಗಳು ಸರಣಿಯ ಅಂಕಣದ ಗಡಿಯ ಗಡಿಯ ಒಳಗೆ ಬೀಳುವ ತನಕ ಅಥವಾ ಆಟಗಾರರು ತಪ್ಪನ್ನು ಮಾಡುವ ತನಕ ಮುಂದುವರಿಯುತ್ತಾ ಹೋಗುತ್ತಾರೆ. ಇದನ್ನು ರ್ಯಾಲಿ ಅಂತ ಕರೀತಾರೆ. ಐದನೇ ವಾಕ್ಯ, ಐದನೇ ಪಾಯಿಂಟ್, ಈ ಆಟದಲ್ಲಿ ಇಂತಹ ಚೆಂಡೇಟುಗಳ ಸರಣಿಯನ್ನು ಗೆದ್ದ ತಂಡಕ್ಕೆ ಒಂದು ಅಂಕವನ್ನು ನೀಡಲಾಗುತ್ತದೆ. ಯಾವುದಾದರೂ ತಂಡ ಚೆಂಡೇಟುಗಳ ಸರಣಿಯನ್ನು ಗೆದ್ದಾಗ ಆ ತಂಡಕ್ಕೆ ಒಂದು ಅಂಕದೊಂದಿಗೆ ಸರ್ವೀಸ್ ಮಾಡುವ ಅವಕಾಶ ಕಲ್ಪಿಸುತ್ತದೆ, ಕಲ್ಪಿಸಲಾಗುತ್ತದೆ. ಅಂದರೆ ಪಾಯಿಂಟ್ ವಿನ್ ಆದಾಗ ಒಂದು ಪಾಯಿಂಟ್ ಸಿಗುತ್ತೆ, ಸರ್ವಿಸ್ ಕೂಡ ಸಿಗುತ್ತೆ. ಕೊನೆಯ ಪಾಯಿಂಟ್, ಆರನೇ ಪಾಯಿಂಟ್, ಅಂಕಣ ಬದಲಾವಣೆಯೊಂದಿಗೆ ಸರ್ವಿಸ್ ಅವಕಾಶ ದೊರೆತ ಸಮಯದಲ್ಲಿ ಆ ಆ ತಂಡದ ಆಟಗಾರರು ಪ್ರದಕ್ಷಿಣಾಕಾರದಲ್ಲಿ, ಅಂದರೆ ಆವಾಗ ನಾವು ನೋಡಿದ್ವಿ ಯಾವ ರೀತಿ ರೊಟೇಷನ್ ಆಗುತ್ತೆ ಅನ್ನೋದರ ಬಗ್ಗೆ ಅನ್ನುವಂತಹ ವಿಷಯವನ್ನು ಪ್ರದಕ್ಷಿಣೆ ಮಾದರಿಯಲ್ಲಿ, ಅಂದರೆ ನಾವು ಕ್ಲಾಕ್ ವೈಸ್ ಗಡಿಯಾರದ ಮುಳ್ಳು ತಿರುಗುವ ರೀತಿಯಲ್ಲಿ ಒಂದು ಸ್ಥಾನವನ್ನು ಮುಂದಕ್ಕೆ ಚಲಿಸ್ತಾರೆ. ಆ ರೊಟೇಷನ್ ಮುಂದೆ ಬರುತ್ತೆ ನೋಡಿ. ಎರಡನೇ ಪ್ರಶ್ನೆ, ವಾಲಿಬಾಲ್ ಆಟದ ರೊಟೇಷನ್ ವಿಧಾನ ಚಿ ವಿಧಾನದ ಚಿತ್ರ ಬಿಡಿಸಿ ಅಂತ ಹೇಳಿದಾಗ ವಿದ್ಯಾರ್ಥಿಗಳೇ ಈ ರೀತಿ ಚಿತ್ರವನ್ನು ಬಿಡಿಸ್ತೀರಿ. ಇಲ್ಲಿ ಎರಡು ಚಿತ್ರ ಇದೆ, ನಿಮಗೆ ಯಾವ ರೀತಿ ಯಾವ ಚಿತ್ರ ಸುಲಭ ಆಗುತ್ತೆ ಆ ರೀತಿ ಬರೆಯಿರಿ. ಇಲ್ಲಿ ಇಂಗ್ಲೀಷ್ನಲ್ಲಿ ಬರೆದ ಬರೆಯಲಾಗಿದೆ, ಫ್ರಂಟ್ ಕೋರ್ಟ್ ಅಂತ ಬರೆಯಲಾಗಿದೆ, ಅಥವಾ ಅಲ್ಲಿ ನೀವು ನೆಟ್ ಅಂತ ಬರಿಬೋದು. ಅಲ್ಲಿ ನೀವು ಕಾಣ್ತಾ ಇರುವಂಥದ್ದು ನಾಲ್ಕು ಮೂರು ಎರಡು ಅಂತ ಏನು ಮೂರು ಅಂಕೆಗಳಿವೆ, ಅದರ ಮುಂಭಾಗದಲ್ಲಿ ಏನು ಕಪ್ಪು ಗೆರೆ ಇದೆ ಅದು ನೆಟ್ ಆಗಿದೆ. ನೆಟ್ಟಿನ ಹಿಂಭಾಗದಲ್ಲಿ ನಿಂತ್ಕೊಂಡಿದ್ದಾರೆ. ಬಲಭಾಗದಲ್ಲಿರುವಂತಹ ಆಟಗಾರ ನಂಬರ್ ಟೂ ನಂಬರನ್ನು ಹೊಂದ್ತಾನೆ, ಅಂದರೆ ಅವನ ಪೊಸಿಷನ್ ಅನ್ನುವಂಥದ್ದು, ಸ್ಥಳ ಅನ್ನುವಂಥದ್ದು ಎರಡಾಗಿರುತ್ತೆ. ಅವನ ಎಡಭಾಗದಲ್ಲಿ ಅಂದರೆ ಮುಂಭಾಗದ ಝೋನ್ ಏನಿದೆ ಅದರ ಮಧ್ಯಭಾಗದಲ್ಲಿರುವಂಥ ಆಟಗಾರನ ನಂಬರ್ ಅನ್ನುವಂಥದ್ದು, ಅವನ ಪೊಸಿಷನ್ ಅನ್ನುವಂಥದ್ದು ತ್ರೀ ಆಗಿರುತ್ತೆ. ನೆಕ್ಸ್ಟ್ ಎಡಭಾಗದಲ್ಲಿರುವಂಥ ಆಟಗಾರನ ಪೊಸಿಷನ್ ಫೋರ್, ಹಿಂಭಾಗದಲ್ಲಿ ಫೈವ್, ಹಿಂಭಾಗದಲ್ಲಿ ಮಧ್ಯದಲ್ಲಿರುವಂಥ ಆಟಗಾರನ ಪೊಸಿಷನ್ ಸಿಕ್ಸ್, ಸರ್ವಿಸ್ ಮಾಡುವಂಥ ಆಟಗಾರನ ಪೊಸಿಷನ್ ಅನ್ನುವಂಥದ್ದು ಒನ್ ಆಗಿರುತ್ತೆ. ಇಲ್ಲಿ ಸರ್ವಿಸ್ ಆದ ಮೇಲೆ ಏನಾಗ್ತದೆ, ಇಲ್ಲಿ ಆ್ಯರೋ ಮಾರ್ಕನ್ನು ನೀವು ಹಾಕಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಇಲ್ಲಿ ನೀವು ಬಲಭಾಗದಲ್ಲಿ ಕಾಣ್ತಾ ಇರುವಂತಹ ಚಿತ್ರದಲ್ಲಿ ಕೇವಲ ನಂಬರನ್ನು ಮಾತ್ರ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಆ್ಯರೋ ಮಾರ್ಕ್ ಹಾಕಿಲ್ಲ. ಇಲ್ಲಿ ನೀವು ಪೊಸಿಷನ್ ಅಂತ ಹೇಳಿದಾಗ, ರೊಟೇಷನ್ ಡೈರೆಕ್ಷನ್ ಅಂತ ಹೇಳಿದಾಗ, ರೊಟೇಷನ್ ಮಾಡುವ ಪದ್ಧತಿ ಅಂತ ಹೇಳಿದಾಗ ನೀವು ಏನು ಮಾಡಬೇಕಾಗತ್ತೆ, ಆ್ಯರೋ ಮಾರ್ಕ್ ಹಾಕಬೇಕಾಗತ್ತೆ. ಆ್ಯರೋ ಮಾರ್ಕ್ ಹೇಗೆ ಹಾಕ್ತೀರಿ? ಎಡಭಾಗದಲ್ಲಿರುವ ಚಿತ್ರವನ್ನು ನೋಡಿ, ಒಂದು ಮತ್ತು ಆರು, ಇಲ್ಲಿ ಒಂದಾದ ಮೇಲೆ ಸರ್ವಿಸ್ ಮಾಡುವವನು ಒಂದು ಅಂಕವನ್ನು ಆದ ಮೇಲೆ ಏನು ಮಾಡಬೇಕು, ಅವನು ಮತ್ತೆ ಸರ್ವಿಸ್ ಬಂದಾಗ ಟೂ ನಂಬರ್ ಇದ್ದವನು ಒನ್ ನಂಬರಿಗೆ ಬಂದು ಅವನು ಸರ್ವಿಸ್ ಮಾಡ್ತಾನೆ. ಇಲ್ಲಿ ಟೂ ಇಂದ ಒನ್ನಿಗೆ ಆ್ಯರೋ ಮಾರ್ಕನ್ನು ನೀವು ಕಾಣ್ತಾ ಇದ್ದೀರಿ, ಬಾಣದ ಗುರುತು. ಒನ್ ಇದ್ದವನು ಸಿಕ್ಸ್ ನಂಬರಿಗೆ ಹೋಗ್ತಾನೆ, ಸಿಕ್ಸ್ ಇದ್ದವನು ಫೈವ್ಗೆ ಹೋಗ್ತಾನೆ, ಫೈವ್ ಇದ್ದವನು ಫೋರಿಗೆ, ಫೋರ್ ಇದ್ದವನು ತ್ರೀಗೆ, ತ್ರೀ ಇದ್ದವನು ಟೂ ಪೊಸಿಷನಿಗೆ ಹೋಗ್ತಾನೆ. ಇದೇ ಮಾದರಿಯಲ್ಲಿ ಮತ್ತೆ ತ್ರೀ ಅವನು ಮತ್ತೆ ಸರ್ವಿಸ್ ಬಂದಾಗ ತ್ರೀ ಅವನು ಮತ್ತೆ ಒನ್ ನಂಬರಿಗೆ ಹೋಗ್ತಾನೆ, ಪೊಸಿಷನಿಗೆ ಹೋಗ್ತಾನೆ. ಹಿಂಭಾಗದಲ್ಲಿ ನೀವು ಕಾಣ್ತಾ ಇದ್ದೀರಿ, ಇಲ್ಲಿಗ ಒನ್ ಅಂತ ಕಾಣ್ತಾ ಇದ್ದೀರಲ್ಲ, ಅಲ್ಲಿಗೆ ಸರ್ವಿಸಿಗೆ ಹೋಗ್ತಾನೆ. ಅಲ್ಲಿ ಟೂ ಇರ್ತಾನೆ ಅವನು, ಮತ್ತು ಈಗ ನೀವು ಸಿಕ್ಸ್ ಅಂತ ಕಾಣ್ತಾ ಇದ್ದೀರಲ್ಲ, ಈ ರೀತಿ ಸರ್ವಿಸ್ ರೊಟೇಷನ್ ಆಗುತ್ತೆ. ಇದು ಸರ್ವಿಸ್ ರೊಟೇಷನ್ ಮಾಡುವಂಥ ವಿಧಾನ. ನೀವು ಇಲ್ಲಿ ಆ್ಯರೋ ಮಾರ್ಕನ್ನು ಹಾಕಿ ತೋರಿಸಿದ್ರೆ ಸಾಕಾಗತ್ತೆ. ಚಿತ್ರದ ಮೂಲಕ ಬಿಡಿಸಿ ಅಂತ ಹೇಳಿದರೆ ಅಥವಾ ಅದನ್ನು ಉತ್ತರವನ್ನು ಬರೀರಿ ಅಂತ ಹೇಳಿದಾಗ ನಾನೇನು ಉತ್ತರವನ್ನು ಹೇಳಿದ್ದೇನೆ ಇದನ್ನು ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, ವಾಲಿಬಾಲ್ ಆಟದ ಜಾಳಿಗೆಯ ಅಳತೆ ಹಾಗೂ ಜಾಳಿಗೆಯಲ್ಲಿ ಬಳಸಿರುವಂತಹ ಉಪಕರಣಗಳ ಹೆಸರು ಮತ್ತು ಅಳತೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ಜಾಳಿಗೆ ಅಥವಾ ವಾಲಿಬಾಲ್ ನೆಟ್. ವಾಲಿಬಾಲ್ ಆಟದಲ್ಲಿ ಬಳಸುವಂತಹ ಜಾಳಿಗೆಯು ಜಾಳಿಗೆ ಒಂಬತ್ತು ಬಿಂದು ಐದು ಮೀಟರ್ನಿಂದ ಹತ್ತು ಮೀಟರ್ ಉದ್ದವಿರುತ್ತದೆ. ಒಂಬತ್ತೂವರೆಯಿಂದ ಹತ್ತು ಮೀಟರ್ವರೆಗೆ ಉದ್ದ ಇರುತ್ತದೆ ಹಾಗೂ ಒಂದು ಮೀಟರ್ ಅಗಲ ಇರುತ್ತದೆ. ಇದರ ಅಗಲ ಅನ್ನುವಂಥದ್ದು ಒಂದು ಮೀಟರ್ ಆಗಿದೆ. ಹತ್ತು ಸೆಂಟಿಮೀಟರ್ ಚೌಕಗಳು ಚೌಕಗಳುಳ್ಳ ರ ಜಾಲರಂಧ್ರಗಳನ್ನು ಇದು ಹೊಂದಿರುತ್ತದೆ. ಸ್ಕ್ವೇರ್ಸ್ ಇರ್ತದೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಚಿಕ್ಕ ಚಿಕ್ಕ ಚೌಕಗಳನ್ನು ಕಾಣ್ತಾ ಇದ್ದೀರಿ. ಆ ಚೌಕ ಎಷ್ಟು ಇರುತ್ತೆ? ಆ ಚೌಕ ಅನ್ನುವಂಥದ್ದು ಹತ್ತು ಮೀಟರು, ಆ ಚೌಕ ಅನ್ನುವಂಥದ್ದು ಒಂದು ಮೀಟರ್ ಹತ್ತು ಸೆಂಟಿಮೀಟರ್ ಅಗಲ ಇರುತ್ತೆ. ಜಾಳಿಗೆಯ ಮೇಲ್ಭಾಗದಲ್ಲಿ ಏಳು ಸೆಂಟಿಮೀಟರ್ ಅಗಲದ ಬಿಳಿ ಪಟ್ಟಿಯನ್ನು ಹಾಕಿರ್ತಾರೆ. ಇಲ್ಲಿ ನೀವು ನೀಲಿ ಪಟ್ಟಿಯನ್ನು ಕಾಣ್ತಾ ಇದ್ದೀರಿ. ಇದು ವಾಲಿಬಾಲ್ ಆಟದಲ್ಲಿ ಬಿಳಿ ಪಟ್ಟಿಯ ಏನು ನೀವೊಂದು ಆ ವಸ್ತುವನ್ನು ಕಾಣ್ತೀರಿ ಅಥವಾ ಅದನ್ನು ಪಟ್ಟಿಯನ್ನು ಕಾಣ್ತೀರಿ. ಅದರ ಅಗಲ ಅನ್ನುವಂಥದ್ದು ಏಳು ಸೆಂಟಿಮೀಟರ್ನಷ್ಟು ಇರುತ್ತೆ. ಇದು ವಾಲಿಬಾಲ್ ನೆಟ್ಟಿಗೆ ಸಂಬಂಧಪಟ್ಟ ಹಾಗೆ ನೀವು ಬರೆಯಬಹುದಾದಂತಹ ವಾಕ್ಯಗಳು. ಮುಂದಿನ ಪ್ರಶ್ನೆ, ವಾಲಿಬಾಲ್ ಆಟದಲ್ಲಿ ವಿಜಯ ಗಳಿಸಿದ ತಂಡ ಎಂದು ಹೇಗೆ ಗುರುತಿಸಲಾಗುತ್ತದೆ, ನಿರ್ಣಯಿಸಲಾಗುತ್ತದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ವಾಲಿಬಾಲ್ ಆಟದಲ್ಲಿ ಯಾರು ವಿಜೇತರು ಅಂತ ನಿರ್ಣಯಿಸುವಂಥ ವಿಧಾನ ಹೇಗಂದ್ರೆ, ಯಾವ ತಂಡ ತಪ್ಪು ಮಾಡುತ್ತದೋ ಅದರ ಎದುರಾಳಿ ತಂಡಕ್ಕೆ ಸರ್ವಿಸ್ ಜೊತೆಗೆ ಒಂದು ಅಂಕವನ್ನು ನೀಡಲಾಗುತ್ತೆ, ದೊರೀತದೆ. ಮತ್ತು ಯಾವ ತಂಡ ಮೊದಲು ಇಪ್ಪತ್ತೈದು ಅಂಕಗಳನ್ನು ಗಳಿಸುತ್ತದೆ ಎರಡು ಅಂಕಗಳ ವ್ಯತ್ಯಾಸಗಳೊಂದಿಗೆ ಆ ತಂಡಕ್ಕೆ ಆ ಸೆಟ್ಟಿನ ವಿಜಯಿ ಅಂತ ಘೋಷಿಸಲಾಗುತ್ತೆ. ಈ ಪ್ರಕಾರ ಐದು ಸೆಟ್ಗಳಲ್ಲಿ ಒಂದು ಪಂದ್ಯ ಒಳಗೊಂಡಿರುತ್ತದೆ. ಒಂದು ಪಂದ್ಯ ಅಂದರೆ ಐದು ಸೆಟ್ ಇರುತ್ತದೆ. ಇದರಲ್ಲಿ ಮೂರು ಸೆಟ್ಗಳನ್ನು ಗೆದ್ದ ತಂಡವನ್ನು ಪಂದ್ಯ ವಿಜಯಿ ಎಂದು ಘೋಷಿಸಲಾಗುತ್ತದೆ. ಐದನೆಯ ಮತ್ತು ನಿರ್ಣಾಯಕ ಸೆಟ್ಟನ್ನು ಆವಾಗ ನೋಡಿದ್ವಿ, ಹದಿನೈದು ಅಂಕಗಳಲ್ಲಿ ಆಡಿಸಲಾಗುತ್ತೆ. ವಿದ್ಯಾರ್ಥಿಗಳೇ, ಇದು ನಾವು ಕಾಣ್ತಾ ಇರುವಂಥದ್ದು ವಾಲಿಬಾಲ್ ಅಂಕಣ. ಆಗಲೇ ಚರ್ಚೆ ಮಾಡಿದ್ವಿ. ವಾಲಿಬಾಲ್ ಅಂಕಣದ ಚಿತ್ರವನ್ನು ಬಿಡಿಸಿ ಅಂತ ಹೇಳಿದಾಗ ನೀವು ಈ ಕಡೆ ಚಿತ್ರವನ್ನು ಕಾಣ್ತೀರಿ. ಈ ಗ್ರೀನ್ ಅಲ್ಲ, ಹಸಿರು ಬಣ್ಣ ಅಲ್ಲ, ಅದರ ಒಳಭಾಗದಲ್ಲಿರುವಂಥ ಅಂಕಣವನ್ನು ನೀವು ಬಿಡಿಸ್ತೀರಿ.
ಮಧ್ಯಗೆರೆ ಇದೆ, ಅದಾದ ಮೇಲೆ ಎರಡನೇ ಗೆರೆಯನ್ನು ಕಾಣ್ತಾ ಇರುವಂಥದ್ದು ಅದು ಆಕ್ರಮಣ ಗೆರೆ, ಕೊನೆಯಲ್ಲಿ ನೀವು ಕಾಣ್ತಾ ಇರುವಂತಹ ಮುಕ್ತಾಯ ಗೆರೆ. ಎರಡು ಬದಿಗಳಲ್ಲಿ ಎರಡು ಬದಿಗೆರೆಗಳನ್ನು ಕಾಣ್ತೀರಿ. ಇದರ ಒಟ್ಟು ಆಗ ಉದ್ದವಾಗಿರುತ್ತೆ ಹದಿನೆಂಟು ಮೀಟರ್. ಒಂದು ಅಂಕಣ ಅನ್ನುವಂಥದ್ದು ಒಂಬತ್ತು ಮೀಟರ್ ಇರುತ್ತೆ, ಎರಡು ಅಂಕಣ ಹದಿನೆಂಟು ಮೀಟರ್ ಇರುತ್ತೆ, ಅಗಲ ಅನ್ನುವಂಥದ್ದು ಒಂಬತ್ತು ಮೀಟರ್ ಇರುತ್ತೆ. ಇಲ್ಲಿ ಮಧ್ಯಗೆರೆಯಿಂದ ಆಕ್ರಮಣ ಗೆರೆ ರೇಖೆಗೆ ಮೂರು ಮೀಟರ್ ವ್ಯತ್ಯಾಸ ಇರುತ್ತೆ. ಇದಿಷ್ಟನ್ನು ನೀವು ಬರೆದ್ರೆ ನಿಮಗೆ ಸಂಪೂರ್ಣ ಅಂಕ ಸಿಗುತ್ತೆ. ಗೆರೆಗಳ ಹೆಸರನ್ನು ಬರಿಬೇಕು, ಅಳತೆಗಳನ್ನು ಬರಿಬೇಕು. ಇದನ್ನು ಸ್ಕೇಲನ್ನು ಬಳಸಿ ನೀವು ಬರಿಬೇಕಾಗತ್ತೆ. ವಿದ್ಯಾರ್ಥಿಗಳೇ, ಅ ಪಟ್ಟಿಯೊಂದಿಗೆ ಬ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಈ ರೀತಿ ಕೇಳಿದಾಗ ಮಿಂಟೋನೆಟ್ ಇದು ವಾಲಿಬಾಲ್ ಆಟದ ಮೊದಲಿನ ಹೆಸರು, ಆವಾಗಲೇ ನಾವು ನೋಡಿದ್ವಿ. ಹಾಲ್ ಸ್ಪೆಡ್ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ವಾಲಿಬಾಲ್ ಎಂದ ಹೆಸರನ್ನು ಕೊಟ್ಟವರು. ಇಲ್ಲಿ ವಾಲಿಬಾಲ್ ಅಂತ ಹೆಸರನ್ನು ಯಾರು ಕೊಟ್ಟವರು ಅಂತ ಕೇಳಿದಾಗ ನೀವು ಹಾಲ್ ಸ್ಪೇಡ್ ಅಂತ ಬರೀಬೇಕಾಗತ್ತೆ. ಪಾಲ್ ಲಿಬಾವುಡ್ ಇದು F I V B Federation of International de Volleyball ಇದರ ಮೊದಲ ಅಧ್ಯಕ್ಷರು ಯಾರಾಗಿದ್ದರು? ಪಾಲ್ ಲಿಬಾವುಡ್. ಆಂಟೆನಾ, ಆಂಟೆನಾದ ಬಗ್ಗೆ ಕೂಡ ನೋಡಿದ್ವಿ. ನೆಟ್ಟಿನ ಎರಡೂ ಬದಿಗೆ ಕಟ್ಟಲ್ಪಟ್ಟಿರುವಂತಹ ಉಪಕರಣ. ರ್ಯಾಲಿ, ರ್ಯಾಲಿ ಅಂದ್ರೇನು? ಚೆಂಡು ಆಟಗಾರರು ತಪ್ಪು ಮಾಡುವ ತನಕ ಮುಂದುವರಿಯುವುದನ್ನು ರ್ಯಾಲಿ ಅಂತ ಕರಿತೇವೆ. ವಿದ್ಯಾರ್ಥಿಗಳೇ, ಇದಿಷ್ಟು ವಾಲಿಬಾಲ್ ಆಟದಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರಗಳು. ಈ ಬಗ್ಗೆ ಯಾವುದೇ ನಿಯಮದ ಬಗ್ಗೆ ಅಥವಾ ಈ ಅಧ್ಯಾಯದಲ್ಲಿ ಯಾವುದೇ ಪ್ರಶ್ನೆಗಳ ಬಗ್ಗೆ ನಿಮಗೆ ಉತ್ತರದ ಸಂಶಯ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.